ಸಂಪಂಗಿರಾಮನ ದೇವಸ್ಥಾನ ಅಂತ ನಿರ್ಮಾಣ ಆಗಿತ್ತು. ತದನಂತರ ಇದು ಬನ್ನೀರುಘಟ್ಟ ಅನ್ನೋದಲ್ಲ ಬನ್ನೂರುಘಟ್ಟ ಅಂತ ಆಯಿತು. ಬರ್ತಾ ಬರ್ತಾ ಬನ್ನೀರುಘಟ್ಟ ಆಯಿತು. ಇದು ಬೆಂಗಳೂರು ನಗರಕ್ಕೆ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಪುಣ್ಯಕ್ಷೇತ್ರ. ಈ ಚೋಳರ ಕಾಲದಲ್ಲಿರುವಂಥ ಈ ರಾಜಗೋಪುರ ನಿರ್ಮಾಣ ಮಾಡಿಕೊಂಡಿದ್ರು. ಕಾರಣಾಂತರ ಕೆಲವು ವರ್ಷಗಳ ಹಿಂದೆ ಸಿಡಲಿಗೆ ತುತ್ತಾಗಿ ಈ ರಾಜಗೋಪುರವನ್ನು ಅಶೀಲತೆಯನ್ನು ಹೊಂದ್ಕೊಂಡಿತು ಸುಮಾರು ನೂರು ವರ್ಷಗಳ ಹಿಂದೆ. ಅಲ್ಲಿಂದ ಇಲ್ಲಿಯ ತನಕ ಈ ಹಾಗೇನೆ ಗೋಪುರ ಇತ್ತು. ಆ ಗೋಪುರ ಸಂಪೂರ್ಣ ಆಗೋಕ್ಕಿಂತ ಮುಂಚೆ ದೇವಾಲಯ ವಸ್ತುಮೂರ್ತಿ ಕೂಡ ಈ ಗೋಪುರದ ಸ್ಥಳದಲ್ಲಿ ಬರುವ ಅವಕಾಶ ಇರಲಿಲ್ಲ. ಯಾಕಂದರೆ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಆಗಲಿ ಮತ್ತು ಯಾವುದೇ ಜೀವಶಕ್ತಿ ಆಗಿ ಇರಲಿಲ್ಲ ಕಾರಣದಿಂದ ಜಾತ್ರೆಗಳಾಗಲಿ ಶ್ರಾವಣ ಮಾಸಗಳಾಗಲಿ ಈ ಗೋಪುರದ ಕೆಳಭಾಗದಲ್ಲಿ ಉಸ್ತುಮೂರ್ತಿ ಉಸ್ತುಮೂರ್ತಿ ದೇವ ದೇವರು ಬರುವಂತಿರಲಿಲ್ಲ. ಸಂಪಿಗೆ ಮರದ ಸುತ್ತಕೊಂಡು ಕಾರ್ಯಕ್ರಮ ನಡೆಯುವಂಥ ಕೆಲಸ ನಡೀತಾಯಿತ್ತು. ತದನಂತರ ಎರಡು ಸಾವಿರದ ಮೂರು ನಾಲ್ಕನೇ ಇಸ್ವಿಯಲ್ಲಿ ಗ್ರಾಮಸ್ಥರು, ಬನ್ನೇರುಘಟ್ಟ ಗ್ರಾಮಸ್ಥರು ಏನಾದರೂ ಮಾಡಿ ಈ ರಾಜಗೋಪುರವನ್ನು ಸಂಪೂರ್ಣ ಮಾಡಬೇಕು ಅಂತ ಎಲ್ಲ ತೀರ್ಮಾನಗೊಂಡು ನಂತರ ಎರಡು ಸಾವಿರದ ಐದರಲ್ಲಿ ಎಲ್ಲ ಗ್ರಾಮಸ್ಥರು, ಮುಖಂಡರು, ಭಕ್ತಾದಿಗಳು ಸೇರಿ ಈ ರಾಜಗೋಪುರವನ್ನು ಸುಂದರವಾಗಿ ನಿರ್ಮಾಣಗೊಂಡರು. ಹಾಗೆಯೇ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಎರಡು ಸಾವಿರದ ಎಂಟು ಇಸ್ವಿಯಲ್ಲಿ ನವೆಂಬರ್ ಹದಿನೈದರಲ್ಲಿ ಸಂಪೂರ್ಣ ಪ್ರಾಣ ಪ್ರತಿಷ್ಠಾಪನೆಯಾಗಿ ಈ ರಾಜಗೋಪುರ ಉದ್ಘಾಟನೆ ಆಯಿತು.